ಮನ್ವಂತರ TV ವೀಕ್ಷಕರಿಗೆ ನಮಸ್ಕಾರ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ವತಿಯಿಂದ kudligi ಯಲ್ಲಿ ವಿಶ್ವ ಪತ್ರಿಕಾ ದಿನಾಚರಣೆಯನ್ನು ಆಚರಿಸಲಾಗ್ತಿದೆ. ಬನ್ನಿ ವೀಕ್ಷಕರೇ, ನಾವು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗೋಣ. ಈ ಕಾರ್ಯಕ್ರಮದಲ್ಲಿ ಹಲವು ಗಣ್ಯರು ಮಾತಾಡಿದ್ದಾರೆ. ಅವರು ಏನು ಹೇಳಿದರು ಕೇಳೋಣ ಬನ್ನಿ ವೀಕ್ಷಕರೇ.
ಇರ್ತಕ್ಕಂಥ ಶ್ರೀಮತಿ ವಾಣಿ ಮೇಡಮ್ ಅವರನ್ನು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ಇದ್ದೀವಿ. ಮತ್ತು ಕನ್ನಡ ಸಾಹಿತ್ಯ ಪರಿಷತ್ನ ಮಾಜಿ ಅಧ್ಯಕ್ಷರು ಹಾಗೂ ಇವತ್ತು ವಿಶೇಷ ಸನ್ಮಾನಿತರಾಗಿ ಆಗಮಿಸಿರ್ತಕ್ಕಂಥ ರವಿಕುಮಾರ್ ಸರ್ ಅವರಿಗೆ ಸಹ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಸನ್ಮಾನಿತರು ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಎಲ್ಲರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಒಂದು ಸ್ವಾಗತ ಭಾಷಣವನ್ನು ಮುಗಿಸ್ತಾ ಇದ್ದೀನಿ.
ಸ್ವಾಗತ ಕಾರ್ಯಕ್ರಮವನ್ನ ನಡೆಸಿಕೊಟ್ಟಂತ ಸಹೋದರ ರಾಘವೇಂದ್ರ ಅವರಿಗೆ ಧನ್ಯವಾದಗಳು. ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೂ, ವಿದ್ಯಾರ್ಥಿನಿಯರಿಗೂ, ಗಣ್ಯರಿಗೂ, ಅದೇ ರೀತಿಯಾಗಿ ನಮ್ಮ ವಕೀಲರಿಗೂ, ಆಮೇಲೆ ಸನ್ಮಾನಿತರು ಎಲ್ರಿಗೂ ನಾನು ಸ್ವಾಗತವನ್ನು ಕೋರಿ ಈಗ ಪ್ರಾಸ್ತಾವಿಕ ನುಡಿಗಳನ್ನ ನಮ್ಮ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ
ನುಂಗಿಕೊಂಡು ನಮ್ಮ ಪತ್ರಕರ್ತರು ನಿಸ್ವಾರ್ಥವಾಗಿ ಸಮಾಜಕ್ಕೆ ಏನೋ ನಮ್ಮಿಂದ ಒಳ್ಳೇದಾಗ್ಲಿ, ನಮ್ಮ ಕುಟುಂಬ ಇಡೀ ಅಂಧಕಾರದಲ್ಲಿ ಇದ್ರೂ ಪರವಾಗಿಲ್ಲ, ನಾವು ಬೆಳಕು ಚೆಲ್ಲುವಂಥ ಕೆಲಸ ನಾವು ಮಾಡ್ಬೇಕಂದ್ಬಿಟ್ಟು ಈ ಸಂದರ್ಭದಲ್ಲಿ ಹಗಲು ರಾತ್ರಿ ಇಡೀ ರಾಜ್ಯದ ಪತ್ರಕರ್ತರು ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಪತ್ರಕರ್ತರಿಗಾಗಿ ನಮ್ಮ ಕಾನಿಪ ಧ್ವನಿಯಿಂದ ರಾಜ್ಯದ 16,000 ಪತ್ರಕರ್ತರಿಗೋಸ್ಕರ ಹಗಲಿರುಳು ಶ್ರಮ ಮಾಡ್ತಾ ಈ ಆಗಸ್ಟ್ವರೆಗೆ ನೋಡ್ತಾ ಇದ್ದೀನಿ. ಸರ್ಕಾರ ಏನಾದರೂ ಇವತ್ತು ಮಾಶಾಸನ ಕೊಡೋದಿರ್ಬೋದು, ಇನ್ಸೂರೆನ್ಸ್ ಇರ್ಬೋದು, ಜೊತೆಗೆ ಬಸ್ ಪಾಸ್ ಆಗಸ್ಟ್ ಒಳಗಡೆ ಏನಾದರೂ ಇದು ನೆರವೇರದೇ ಇದ್ರೆ ಸಿದ್ದರಾಮಯ್ಯನ ಸರ್ಕಾರದ ವಿರುದ್ಧ ಹೈಕೋರ್ಟಲ್ಲಿ ರಿಟ್ ಫೈಲ್ ಏನಿದೆ, ಇವತ್ತು ನಮ್ಮ ಧ್ವನಿ ಕಡೆಯಿಂದ ದೊಡ್ಡ ಮಟ್ಟದ ಕಾನೂನು ಹೋರಾಟಕ್ಕೆ ಜೊತೆಗೆ ಸಾಂಘಿಕ ಹೋರಾಟಕ್ಕೆ ನಿಲ್ತಾ ಇದೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಸ್ವಾಮೀಜಿಗಳು ಇಲ್ಲಿ ವೇದಿಕೆ ಮೇಲಿದ್ದಾರೆ. ಅವರಲ್ಲಿ ನಾನು ಮನವಿ ಮಾಡೋದಿಷ್ಟ, ನಿಮಗೆ ಬಹಳಷ್ಟು ರಾಜಕಾರಣಿಗಳು ಹತ್ರ ಇದ್ದಾರೆ, ದಯಮಾಡಿ ಅವರ ಮುಖಾಂತರ ಸಚಿವರಿಗೆ ಹಾಗೂ ಮುಖ್ಯಮಂತ್ರಿಯಾಗಿ ಇವತ್ತು ಪತ್ರಕರ್ತರಿಗೆ ಯಾವುದೇ ರೀತಿಯಿಂದ ಸವಲತ್ತುಗಳು, ಯಾವುದೇ ರೀತಿಯಿಂದ ಪರಿಸ್ಥಿತಿ ಬಿಗಡಾಯಿಸಿರೋದ್ರಿಂದ ತಮ್ಮ ಮೂಲಕ, ಯಾಕಂದ್ರೆ ಸ್ವಾಮೀಜಿಗಳು ಹೇಳ್ತಂದ್ರೆ ದೊಡ್ಡ ಮಟ್ಟದ ಇಶ್ಯೂ ಆಗುತ್ತೆ. ಇವತ್ತು ನೋಡಿ, ರೀಸೆಂಟಾಗಿ ನಮ್ಮ ಸಿದ್ದರಾಮಯ್ಯವರು ಒಂದು ಕಾರ್ಯಕ್ರಮಕ್ಕೆ ಹೋದಾಗ ಒಬ್ಬ ಸ್ವಾಮೀಜಿಯವರು ಸಿದ್ದರಾಮಯ್ಯವರೇ, ನಿಮ್ಮ ಅವಧಿ ಒಂದು ವರ್ಷ ಆಯಿತು, ದಯಮಾಡಿ DK ಶಿವಕುಮಾರ್ಗೆ ಮುಂದಿನ ಮುಖ್ಯಮಂತ್ರಿ ಆಗಕ್ಕೆ ಅನುವು ಮಾಡಿಕೊಡಿ ಅನ್ನೋ ಒಂದು ಸಣ್ಣ ಸುದ್ದಿ ಇಡೀ ರಾಜ್ಯ ರಾಷ್ಟ್ರೀಯ ಮಟ್ಟದಲ್ಲಿ ನ್ಯೂಸ್ ಆಗಿದೆ. ಅದಕ್ಕೆ ಸ್ವಾಮೀಜಿಗಳಿಗೆ ಆ ಮಟ್ಟದಾಗಿ ಒಂದು ಶಕ್ತಿ ಪವರ್ ಇದೆ ಅಂತ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಮನಗಾಡ್ತಾ ಅವರಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ. ಜೊತೆಗೆ ಇವತ್ತಿನ ದಿನ ನಮ್ಮ kudligi ನಮ್ಮ ಧ್ವನಿ ಸಂಘಟನೆ ಪದಾಧಿಕಾರಿಗಳು ಬಹಳಷ್ಟು ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ಅವರಿಗೆ ನಮ್ಮ ಬಾಣದ ಶಿವಮಾರುತಿ ಹಾಗೂ ತಂಡದವರಿಗೆ ಹೃದಯಪೂರ್ವಕವಾಗಿ ಈ ಒಂದು ಸಂದರ್ಭದಲ್ಲಿ ನಮನ ತಿಳಿಸ್ತಾ, ಬೆಂಗಳೂರಿಂದ ನನ್ನನ್ನು ಇಲ್ಲಿಗೆ ಬರಮಾಡಿಕೊಂಡು ಒಂದು ನಾಲ್ಕು ಮಾತಾಡಲು ಅವಕಾಶ ಮಾಡಿಕೊಟ್ಟಂಥ ತಮಗೂ, ಇದರ ಜೊತೆಗೂ ನಾನು ಸಮಾಜಕ್ಕೆ ಇರ್ತಕ್ಕಂಥ ಬಹಳಷ್ಟು ಹೋರಾಟಗಳು ಸುಮಾರು ವರ್ಷದಿಂದ ನೋಡಿದ್ದೀನಿ. ನಮ್ಮ ಉಮೇಶ್ ಸರ್ ಅವರು ನಾನು ಎಲ್ಲೋ ಪತ್ರಿಕೆ ಸಿರುಗುಪ್ಪದಲ್ಲಿ ಮಾಡ್ತಾ.
ಅಷ್ಟು ಖುಷಿ ಆಗ್ತಿತ್ತು ನಮಗೆ ಅವಾಗ. ಇತ್ತೀಚಿನಂಗೆ ಅವತ್ತು ಮೊಬೈಲ್ ಇದ್ದಿಲ್ಲ, ಮತ್ತು ಈ ದೂರದರ್ಶನಗಳು ಕೂಡ ಭಾಳ ಕಡಿಮೆ ಇತ್ತು ಆ ಸಂದರ್ಭದಲ್ಲಿ. ಪತ್ರಿಕೆನೇ ಜೀವಾಳ ಅವತ್ತು. ಯಾರಾವುದು ಪತ್ರಿಕೆಗೆ ನಮ್ಮ ಹೆಸರು ಬಂತಪ್ಪ ಅಂತಂದರೆ ಅಷ್ಟು ಖುಷಿಪಟ್ಟು ಆ ಪತ್ರಿಕೆಯನ್ನು ಪೇಪರೆಲ್ಲ ಕಟ್ ಮಾಡ್ಕೊಂಡು ಫೈಲ್ ಮಾಡಿ ಇಟ್ಕೊತಿದ್ವಿ ಆ ಸಂದರ್ಭದಲ್ಲಿ. ಅಷ್ಟು ಖುಷಿ ಆಗ್ತಿತ್ತು ಅವತ್ತು. ಆದರೆ ಪತ್ರಿಕೆ ಎಷ್ಟು ಖುಷಿ ಆಗ್ತಿತ್ತೋ, ನಾವು ಬೆಳೀತಾ ಬೆಳೀತಾ ನಮ್ಮನ್ನು ಟೀಕೆ ಮಾಡಿದಾಗ ಅಷ್ಟೇ ನೋವು ಕೂಡ ಆಗ್ತಿತ್ತು ಅವಾಗ. ಪತ್ರಿಕೆ ಅಂದರೆ ನಾವು ಎಷ್ಟು ಪ್ರೀತಿ ಮಾಡ್ತಿದ್ವಿ, ನಮ್ಮನ್ನೇ ಟೀಕೆ ಮಾಡಿಬಿಡ್ರಲ್ಲಪ್ಪ ಅನ್ನೋ ಒಂದು ಭಾವನೆ ಕೂಡ ಬರ್ತಿತ್ತು ಅವತ್ತು. ಆದರೆ ದಿನ ಕಳೆದಂತೆಲ್ಲ ಆದರೂ ಕೂಡ ಆ ಟೀಕೆಯನ್ನು ಸ್ವೀಕಾರ ಮಾಡ್ತಕ್ಕಂಥ ಮನೋಸ್ಥಿತಿಯನ್ನು ನಾನು ಕೂಡ ಬೆಳೆಸ್ಕೊಂಡೆ ಅವತ್ತು. ಕೆಲವು ಪತ್ರಿಕೆಗಳು ಹಿಂದೆ ಎಲ್ಲ ನಾವು ಪಾನ್ ಶಾಪ್ಗಳಿಗೆ, ಶೆಡ್ಗಳಿಗೆಲ್ಲ ಹೋಗ್ಬಿಟ್ರೆ ಪೇಪರ್ಗಳೆಲ್ಲ, ವೀಕ್ಲಿ ಪೇಪರ್ಗಳೆಲ್ಲ ಒಂದು ಕ್ಲಿಪ್ ಮಾಡಿ ಹಾಕಿರ್ತಿದ್ರು ಅಲ್ಲಿ ಬಸ್ ಸ್ಟ್ಯಾಂಡಿಗೆ ಹೋಗೋರಿಗೆ ಬರೋರಿಗೆ ಎಲ್ಲ ಕಾಣಂತೆ. ಕೆಲವು ಪತ್ರಿಕೆಗಳಂತೂ ಹಿಂದಿನ 20 ವರ್ಷದ ಕೆಳಗೆ ಸಾಕಷ್ಟು ಪತ್ರಿಕೆಗಳು ಬ್ಲ್ಯಾಕ್ ಮೇಲ್ ಮಾಡೋ ಪತ್ರಿಕೆಗಳು ಕೆಲವು ಇದ್ವು. ಇವತ್ತು ಮಂಗ್ಲೆ ಮಲ್ಲಿಕಾರ್ಜುನ್ ಸರ್ ಹೇಳಿದಂತೆ ಪ್ರಾಮಾಣಿಕತೆಗೆ ಬೆಲೆ ಎಲ್ಲಿವರೆಗೆ ಇರ್ತದೋ ಅಲ್ಲಿವರೆಗೆ ಮಾತ್ರ ಪತ್ರಕರ್ತರಿಗೆ ಗೌರವ ಇರ್ತದೆ. ಬ್ಲ್ಯಾಕ್ ಮೇಲಿಂಗ್ ಮಾಡ್ಕೊಂತ ಬಂದಾಗ.
ವಿದ್ಯಾ ಗುರುಣಾಂ ಗುರುಹು, ವಿದ್ಯಾ ಬಂಧು ಜನೆ ವಿದೇಶ ಗಮನೆ, ವಿದ್ಯಾ ಗುರುಣಾಂ ಗುರು ಅನ್ನುವಂಥ ಮಾತನ್ನು ಹೇಳ್ತಾರೆ. ಅಂದ್ರೆ ವಿದ್ಯೆ ಅಂತಕ್ಕಂಥದ್ದು ಶ್ರೇಷ್ಠವಾಗಿರ್ತಕ್ಕಂಥ ಸಂಪತ್ತು. ಅದಕ್ಕೆ ಹೇಳ್ತಾರೆ ಏನಂದ್ರೆ, ವಿದ್ಯೆ ಯಾರು ಕಲ್ತಿರ್ತಾರೆ ಅದನ್ನ ಯಾರಿಗೂ ಕಳ್ತನ ಮಾಡಕ್ ಬರಲ್ಲ. ನೀವು ಬಂಗಾರ ತಾಂಬರ್ರಿ, ಇವತ್ತೇನೋ ಬಜೆಟ್ನಲ್ಲಿ ಬಂಗಾರದ ರೇಟ್ ಕಮ್ಮಿ ಆಗತ್ತಂತೆ, ಒಂದ್ 2 ಕ್ವಿಂಟಲ್ ಬಂಗಾರ ತಂದು ಮನೆಯಾಗಿಡ್ರಿ, ನೀವಂತ ಯಾವನ್ ಹೊತ್ಕೊಂಡೋಗ್ತಾನೇನಪ್ಪ ನಮ್ಮ ಮನೆಗೆ ಬಂದು ಬಂಗಾರ. ವಿದ್ಯೆಕ್ಕ ಬಂಗಾರಕ್ಕ ಕಳ್ಳರ ಕಾಟ, ಆಸ್ತಿ ಭಾಳ ಮಾಡ್ರಿ ಅಣ್ತಮ್ಮಗಳ ಕಾಟ. ದೊಡ್ಡ ಮಗ ಸಣ್ಣ ಮಗ, ಅಪ್ಪ ನೀನು ಯಾಕೆ ಅವನಿಗೆ ಜಾಸ್ತಿ ಕೊಟ್ಟಿ, ನಾನು ನಿನ್ನ ಮಟ್ಟೆ ಹುಟ್ಟಿಲ್ಲೇನು, ನನಗೂ ಸಮಾನ ಭಾಗ ಕೊಡು. ಆಸ್ತಿಯಲ್ಲಿ ಅಣ್ತಮ್ಮಗಳು ಭಾಗ ಕೇಳ್ತಾರೆ. ಚಿನ್ನವನ್ನ ಅಪಹರಿಸ್ತಾರೆ, ಕಳ್ಳರು ಕದೀತಾರೆ. ಆದ್ರೆ ಕದಿಯಲಾಗದ ಸಂಪತ್ತು ಯಾವುದಾದ್ರೂ ಈ ಭೂಮಿ ಮೇಲೆ ಇತ್ತಂದ್ರೆ ಅದು ವಿದ್ಯೆ ಮಾತ್ರ. ಹಾಗಾಗಿ ಇವತ್ತು ನಮ್ಮ ಉಮೇಶ್ ಅಣ್ಣನವರು ಜ್ಞಾನ ಮಂಟಪ ಅನ್ನುವಂತಹ ಶಾಲೆಯನ್ನು ತೆರೆದು ಅವರು ಆಸ್ತಿ ಮಾಡೋದು ಹೇಳ್ಕೊಡ್ತಿಲ್ಲ, ಚಿನ್ನ ಮಾಡೋದು ಹೇಳ್ಕೊಡ್ತಿಲ್ಲ. ಏನು ಹೇಳ್ತಾ ಇದ್ದಾರೆ ಅಂತಂದ್ರೆ, ನೀವು ಶ್ರೇಷ್ಠವಾಗಿರ್ತಕ್ಕಂಥ ವಿದ್ಯೆಯನ್ನು ಕಲಿಯುವಂಥ ಸಂಪತ್ತನ್ನು ಹೇಳ್ಕೊಡ್ತಾ ಇದ್ದಾರೆ. ನಿಜಕ್ಕೂ ಕೂಡ ಅವರಿಗೆ ಭಗವಂತ ಆಯುಷ್ಯ, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ ಎನ್ನುವಂತಹ ಮಾತುಗಳನ್ನು ಹೇಳ್ತಾ, ಅದ್ರ ಜೊತೆಗೆ ಭಾಳ ಜನ ಇಲ್ಲಿ B.Ed ಪ್ರಶಿಕ್ಷಣಾರ್ಥಿಗಳು ಇದ್ದೀರಿ. ನನಗೆ ಶಿಕ್ಷಕರು ಅಂದರೆ ನನಗೆ ಭಾಳ ಇಷ್ಟ. ಶಿಕ್ಷಕರು ಈ ದೇಶವನ್ನು ತಿದ್ದುವಂಥವ್ರು, ಮಕ್ಕಳ ಭವಿಷ್ಯವನ್ನು ಬರೆಯುವಂಥವ್ರು. ನಿಮಗೆ ಆಶ್ಚರ್ಯ ಅನಿಸುತ್ತೆ, ನಮಗೇನು ಬಿಡಪ್ಪ, ನಮಗೇನು ಬಿಡಪ್ಪ, 8,000 10,000 ರೂಪಾಯಿ ಕೊಟ್ಟರೆ ಯಾವ್ದಾನ ಪ್ರೈವೇಟ್ ಸಂಸ್ಥೆಯಲ್ಲಿ ಹೋಗಿ ದುಡಿಸ್ಕೊಂತಾರೆ, ನಮಗೆ ಬೆಲೆ ಇಲ್ಲ, ನಮಗೆ ದುಡ್ಡು ಜಾಸ್ತಿ ಸಂಬಳ ಕೊಡಲ್ಲ ಅಂತ. ನಿಮಗೆ ನೆನಪಿರಲಿ, ಇಲ್ಲೊಂದು ಕಥೆಯಲ್ಲಿ ನನ್ನ ಮಾತನ್ನು ಮುಗಿಸ್ತೀನಿ. VK Bansal ಅಂತ ಹೇಳಿ ಒಬ್ಬ ವ್ಯಕ್ತಿ, ಯಾರು? VK Bansal. ಆತ ಕೋಟಾ ಎನ್ನುವಂಥ ಜಿಲ್ಲೆ, ರಾಜಸ್ಥಾನ ಇರ್ಬೇಕು ಮೇ ಬಿ. ಆತ ಏನು ಮಾಡ್ತಾನೆ ಅಂದರೆ, ಆತಗೆ ಮಕ್ಕಳಾಗಿರ್ತವೆ, ಅದೇ ತಾನೇ ಮದುವೆ ಆಗಿರ್ತಾನೆ. ಅವನಿಗೆ ಆಕ್ಸಿಡೆಂಟ್ನಲ್ಲಿ ತೆಳಗಿನ ಭಾಗ ಏನಿರುತ್ತಲ್ಲ, ಸೊಂಟದ ತೆಳಗಿನ ಭಾಗ ಕಳ್ಕೊಂಡ್ಬಿಡ್ತಾನೆ ಅವನು. ಅಂದರೆ ಕಾಲು ಫ್ರ್ಯಾಕ್ಚರ್ ಆಗಿ ಅವ್ನು ಕಟ್ ಮಾಡ್ತಾರೆ. ಅಷ್ಟರಲ್ಲೇ ಅವನು ಜೀವ ಹಿಡಿದಿಟ್ಕೊಂಡಿರ್ತಾನೆ. ಅವನಿಗೆ ಏನು ಮಾಡೋಕ್ಕೆ ಬರಲ್ಲ. ನೋಡ್ರಿ, ನಮಗೊಂದು ಕೈ ಹೋತಂದ್ರೆ ಯಪ್ಪ ನನ್ನ ಕೈ ಹೋಗೈತೆ ನನಗೆ, ನಾವು ಅಂಗವಿಕಲರು ಅದೀವಿ ಅಂತೀವಿ ನಾವು. ಆದರೆ VK Bansal ಅವರು, ಆ ವ್ಯಕ್ತಿ ತಾನು ಅಲ್ಲಿರ್ತಕ್ಕಂಥ ಗ್ರಾಮದಲ್ಲಿ ಒಂದು ಟ್ಯೂಷನ್ ಪ್ರಾರಂಭ ಮಾಡ್ತಾನೆ. ಆ ಟ್ಯೂಷನ್ ಪ್ರಾರಂಭ ಮಾಡಿ ಅವಾಗ ಅವನ ಟ್ಯೂಷನ್ಗೆ ಯಾರು ಕಲಿಸಲ್ಲ, ಅವ್ರು ಏನಂತಾರ, ಕಾಲಿಲ್ದನ್ ಏನು ಹೇಳ್ಕೊಡ್ತಾನ? ಹೇಳ್ಕೊಡಕ್ ಬೇಕಾಗಿರೋದು ಕಾಲಲ್ಲ, ಕೈಯಲ್ಲ, ತಲೆ, ಹೌದಾ? ಅವಾಗ ಯಾರೂ ಸೇರ್ಸೋದೇ ಇಲ್ಲ ಟ್ಯೂಷನಿಗೆ ಅವನಿಗೆ. ಯಾರೋ ಒಬ್ಬ ಹುಡುಗ ಭಾಳ ದಡ್ಡ, ಮನೆಗಂತೂ ಉಡಾಳ, ಮಾತು ಕೇಳಂಗಿಲ್ಲ, ತಂದೆ ತಾಯಿಗಳಂದ್ರೆ ಲಕ್ಷ್ಯಕ್ಕಿಲ್ಲ ಅಂತ ಹುಡುಗನ್ ಬಂದು ಆ ಟ್ಯೂಷನಿಗೆ ಸೇರಿಸ್ತಾರಂತೆ. ಆಲ್ ಬಿಡು ಅಂತೇಳಿ ಟ್ಯೂಷನ್ ಪ್ರಾರಂಭ ಮಾಡ್ತಾನೆ. ಆ ವ್ಯಕ್ತಿ ಇವತ್ತು ಆ ಟ್ಯೂಷನ್ ಪ್ರಾರಂಭ ಮಾಡಿ, ಅದು ಒಬ್ಬ ವಿದ್ಯಾರ್ಥಿಯಿಂದ ಆಗಿರ್ತಕ್ಕಂಥ ಟ್ಯೂಷನ್ ಪ್ರಾರಂಭ ಒಂದು ಸುಮಾರು ಅವನ ಸಂಸ್ಥೆ ಎಷ್ಟು ಮಟ್ಟಕ್ಕೆ ಬೆಳೆಯುತ್ತೆ ಅಂತಂದರೆ 18,000 ಮಕ್ಕಳು ಸೇರ್ತಾರಂತೆ. 18,000. ನಿಮಗೆ ಆಶ್ಚರ್ಯ ಅನಿಸುತ್ತೆ, ಅವನ ಒಂದು ವರ್ಷದ ವಾರ್ಷಿಕ ಆದಾಯ 100 ಕೋಟಿ ರೂಪಾಯಿ, ಒಂದು 100 ಕೋಟಿ ರೂಪಾಯಿ. ಮತ್ತು ಇನ್ನೊಂದು ಗೊತ್ತಿರಲಿ ನಿಮಗೆ, ಈ ಒಂದು ದೊಡ್ಡ ದೊಡ್ಡ IIT ಅಂತ ಏನು ಕರಿತೀವಲ್ಲ, ಅಂತಹ IITಯಲ್ಲಿ ವರ್ಷಕ್ಕೆ ಸುಮಾರು ಏನಿಲ್ಲ ಅಂದ್ರೆ ಒಂದು 2-3 ಸಾವಿರ ಜನ ಅವನ ಕೈಗೆ ಕಲ್ತಿರ್ತಕ್ಕಂಥವ್ರು ಆಯ್ಕೆ ಆಗ್ತಾರಂತೆ. IITಯಲ್ಲಿ ಆಯ್ಕೆ ಆಗ್ತಾರೆ. ಅಂದ್ರೆ IITಗೆ ಒಬ್ಬ ಒಂದು ಸೇರೇನಂದ್ರೆ ಅದು ಭಾಳ ಭಾಳ ನಾಲೆಡ್ಜ್ ಬೇಕು. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ಒಬ್ಬ ಶಿಕ್ಷಕ ಮನಸ್ಸು ಮಾಡಿದರೆ ಎಲ್ಲರಲ್ಲೂ ಜ್ಞಾನದ ಜ್ಯೋತಿಯನ್ನು ಹಚ್ಚಬಹುದು. ಒಬ್ಬ ವಿದ್ಯಾರ್ಥಿ ಮನಸ್ಸು ಮಾಡಿದರೆ ಸಮಾಜದಲ್ಲಿ ಒಳ್ಳೆಯ ಸಂಸ್ಕಾರದಿಂದ, ತನ್ನ ಬುದ್ಧಿವಂತಿಕೆಯಿಂದ, ತನ್ನ ಸಂಸ್ಕಾರದಿಂದ ಈ ಜಗತ್ತಿಗೆ ನಿಜವಾದ ಸಂಪತ್ತು ಯಾವುದಂದ್ರೆ ಅದು ಸಂಸ್ಕಾರದ ಸಂಪತ್ತು ಎನ್ನುವಂತಹ ಮಾತುಗಳನ್ನು ಹೇಳ್ತಾ, ನೀವೆಲ್ಲರೂ ಕೂಡ ಭಗವಂತ ಒಳ್ಳೇದು ಮಾಡಲಿ. ನಮ್ಮ ಜ್ಞಾನ ಮಂಟಪದ ಸಂಸ್ಥಾಪಕರು, ಅಧ್ಯಕ್ಷರು, ನಮ್ಮ ಮಠದ ಹಳೆಯ ವಿದ್ಯಾರ್ಥಿನೂ ಕೂಡ ಅವರು, ನಮ್ಮ ಮಲ್ಲಿಕಾರ್ಜುನ ಶಿವಾಚಾರ್ಯ ಸ್ವಾಮಿಗಳಂದ್ರೆ ಅವರಿಗೆ ತುಂಬ ಪ್ರೇಮ. ಆ ಪೂಜ್ಯರ ನಮಗೆ ಇನ್ನೊಂದು ಮಾತನ್ನು ಈ ಮೂಲಕ ಈ ಕಾರ್ಯಕ್ರಮದಲ್ಲಿ ಅನಿರೀಕ್ಷಿತವಾಗಿ ನಾವೇನು ಹೇಳ್ಕೊಳಲ್ಲ, ಹೇಳ್ತಾ ಇದ್ದೀವಿ. ನಮ್ಮ ಗುರುಗಳದು ಸುಮಾರು 2 ಕೋಟಿ ರೂಪಾಯಿ ಶಿಲಾಮಂಟಪ ಗದ್ದಿಗೆಯನ್ನು ಕಟ್ತಾ ಇದ್ದೀವಿ. ನನಗೆ ಯಾಕೆ ಅವ್ರನ್ನ ನಾನು ನೆನ್ಪು ಮಾಡ್ಕೊಂತೇನೆ ಅಂದ್ರೆ, 2 ಕೋಟಿ ರೂಪಾಯಿ ಶಿಲಾಮಂಟಪದ ಯಾರ ಹತ್ರ 1 ರೂಪಾಯಿ ಇಸ್ಕೊಂಡಿಲ್ಲ. ಫಸ್ಟ್ ಯಾರು ಕೊಟ್ರು ಅಂದ್ರೆ ನಮ್ಮ ಉಮೇಶ್ ಅಣ್ಣವರು 25,000 ರೂಪಾಯಿ ಕೊಟ್ಟಿದ್ರು. ಯಾಕಂತಂದ್ರೆ ನಾನು ಯಾರ ಕೈಲಿಂದ ಯಾರು ಕೈ ಒಡ್ಡಿಲ್ಲ. ನಾನು ನಮ್ಮ ಅಜ್ಜರೇನೋ ಮೊದಲೆಲ್ಲ ಭಿಕ್ಷೆ ಬೇಡ್ತೀವಿ, ಹೋಗಿ ಮಕ್ಕಳಿಗೆಲ್ಲ ಭಿಕ್ಷೆ ಬೇಡ ತರ್ತಿದ್ದ. ನಾನು ಯಾರಿಗೂ ಕೈ ಒಡ್ಡಿಲ್ಲ. ಆದರೆ ನಮ್ಮ ಮಠದ ಹಳೆಯ ವಿದ್ಯಾರ್ಥಿಯಾಗಿ ಅಲ್ಲಿ ನಮ್ಮ ಮಠದಲ್ಲಿ ಕಲಿತು ಇವತ್ತು ಇಂಥ ದೊಡ್ಡ ಸಂಸ್ಥೆಯನ್ನು ಕಟ್ಟಿ ನಿಜಕ್ಕೂ ಕೂಡ ಜ್ಞಾನ ಮಂಟಪ, ನಿಜಕ್ಕೂ ಕೂಡ ಇದು ಜ್ಞಾನ ಮಂಟಪನೇ ಆಗಲಿ. ಇಲ್ಲಿ ಬಹಳ ಜನ ಮಕ್ಕಳು ವಿದ್ಯಾಭ್ಯಾಸವನ್ನು ಮಾಡಲಿ. ಈ ಸಂಸ್ಥೆ ಇನ್ನೂ ಎತ್ತರ ಎತ್ತರಕ್ಕೆ ಬೆಳೆದು ಇನ್ನೂ ಹಲವಾರು ಕೋರ್ಸ್ಗಳನ್ನು ಇಲ್ಲಿ ತೆರೆದು ನಮ್ಮ kudligiಯ ಭಾಗದ ಎಲ್ಲರಿಗೂ ಕೂಡ ಅನುಕೂಲವಾಗುವಂಥ ಸಂಸ್ಥೆಗಳನ್ನು ಕಟ್ಟುವಂಥ ಶಕ್ತಿ ಅವರಿಗೆ ಸಿಗಲಿ ಅನ್ನುವಂತಹ ಮಾತುಗಳನ್ನು ಹೇಳ್ತಾ ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಒಬ್ಬ ಕವಿ ಹೇಳ್ತಾನೆ, ಒಂದೆರಡು ಮಾತು ಹೇಳಿ ಮುಗಿಸ್ತೀನಿ. ದೃಷ್ಟಿ ಬದಲಿಸು, ದೃಷ್ಟಿ ಬದಲಿಸು ದೃಶ್ಯ ಬದಲಾದೀತು, ದೋಣಿ ಬದಲಿಸು ದಡ ಸಿಕ್ಕೀತು, ದೋಣಿ ಬದಲಿಸು ದಡ ಸಿಕ್ಕೀತು ಅಂತ ಹೇಳ್ತಾರೆ. ಅಂದ್ರೆ ನಮ್ಮ ದೃಷ್ಟಿ, ನಾವಿರ್ತಕ್ಕಂಥ ಸ್ಥಿತಿಯನ್ನು ಬದಲಿಸಿದಾಗ ನಾವೇನಾದ್ರೂ ಒಂದು ಸಾಧನೆ ಮಾಡ್ಬೋದು ಎನ್ನುವಂತಹ ಮಾತುಗಳನ್ನು ಹೇಳ್ತಾ ನಿಮ್ಮೆಲ್ಲರಿಗೂ ಕೂಡ ಭಗವಂತ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ. ನಾ ಇನ್ನೊಂದು ಕಾರ್ಯಕ್ರಮ ಸೋವೆನಹಳ್ಳಿಯಲ್ಲಿ ಒಂದು ಕಾರ್ಯಕ್ರಮ ಇರೋದ್ರಿಂದ ಅಲ್ಲಿಗೆ ಬರೆಯುವಂತ ಏಕೈಕ ವ್ಯಕ್ತಿ ಯಾರಂದ್ರೆ ಅದು ಪತ್ರಕರ್ತ. ಅಂತಹ ಪತ್ರಕರ್ತ ಇವತ್ತು ಏನಾಗಿದೆ ಅಂದ್ರೆ ಮಳೆಯಲ್ಲಿ ಬಿಸಿಲಲ್ಲಿ ತಾನೊಬ್ಬನೇ ಓಡಾಡಿ ಎಲ್ಲವನ್ನು ತಿಳ್ಕೊಂಡು ಸುದ್ದಿಯನ್ನು ಮುಟ್ಟಿಸ್ತಾನೆ. ಅಂತಹ ಸುದ್ದಿಯನ್ನು ಮುಟ್ಟಿಸುವಂಥ ಪತ್ರಕರ್ತನಿಗೆ ಒಂದು ಸಾಮಾಜಿಕವಾಗಿರ್ತಕ್ಕಂಥ ರಕ್ಷಣೆ ಇಲ್ಲ, ಸಾಮಾಜಿಕವಾಗಿರ್ತಕ್ಕಂಥ ವೇತನ ಇಲ್ಲ. ಅಂದ್ರೆ ಇವತ್ತು ನಮ್ಮನ್ನು ಆಳುವಂತಹವರು ಅದನ್ನು ಅರ್ಥ ಮಾಡ್ಕೋಬೇಕು. ಯಾವತ್ತೂ ಕೂಡ ನಾವು ಈ ಪತ್ರಕರ್ತರ ಜೊತೆ ನಾವೆಲ್ಲ ಅಣ್ಣರೆಲ್ಲ ಬಂದಿದ್ರು, ನಮ್ಮ ಮಂಜುನಾಥ್ ಅಣ್ಣ, ಶಿವಮೂರ್ತಿ ಅಣ್ಣ, ಇವರೆಲ್ಲರೂ ಬಂದರು, ಬರ್ಬೇಕು ಬುದ್ಧಿ ಕಾರ್ಯಕ್ರಮಕ್ಕೆ. ನಾವೊಂದು ಇನ್ನೊಂದು ಕಾರ್ಯಕ್ರಮಕ್ಕೆ ಒಪ್ಕೊಂಡ್ಬಿಟ್ಟಿವಿ ಅಂತಂದ್ವಿ. ಇಲ್ಲ, ನೀವು ಬರಲೇಬೇಕು ಅಂದಾಗ ನಾ ಅಂದೆ, ನಿಮ್ಮ ಕಾರ್ಯಕ್ರಮ ಯಾವುದೋ ಕಾರಣಕ್ಕೂ ತಪ್ಸಲ್ಲ ಅಂದೆ. ಯಾಕಂದರೆ ಅವರು ನಮ್ಮ ಹೃದಯ ಮಿಡಿತಕ್ಕಿಂತನೂ ಹೆಚ್ಚು. ನಾವು ಭಾಳ ಕಡೆ ಹೇಳ್ತಿರ್ತೀನಿ, ಈ ಜಗತ್ತಲ್ಲಿ ನಮ್ಮನ್ನೆಲ್ಲರನ್ನೂ ಸೃಷ್ಟಿ ಮಾಡಿದ ಸೃಷ್ಟಿಕರ್ತ ತನಗೆ ಬೇಕಾದಂಗೆ ಗೀಚಿಬಿಟ್ಟಂತ. ಅದಕ್ಕೆ ಯಾರೋ ಹೇಳ್ತಾರೆ, ಒಂದು ಸರಿ ಬರೆದ್ರೆ ಅದನ್ನ ತಿದ್ದಕ್ಕೆ ಬರ್ಲಾರ್ದಂಗ ಬರೆಯೋದು ಯಾವುದು ಬರವಣಿಗೆ ಅಂದ್ರೆ ಅದು ಸೃಷ್ಟಿಕರ್ತ ಬ್ರಹ್ಮ ಬರೆದ ಬರವಣಿಗೆ. ಅದನ್ನ ತಿದ್ದಂಗಿಲ್ಲ ನೋಡ್ರಿ. ನಾವಂತೂ ಏನಾರು ಭಾಳ ಕಷ್ಟ ಆಯ್ತು ಅಂದ್ರೆ ನಮ್ಮ ಹಣೆ ಬರ ಸರಿ ಇಲ್ಲ ಬಿಡ್ರಿ, ಯಾವ ಬರ್ದನ ಏನ, ಯಾವ ಮೂಡ್ನ್ಯಾಗ ಬರದ ಏನೋ ಅವನು, ನಾವು ಬರೀ ಬೈತಿರ್ತೀವಿ ಅವನ್ನ. ಆದರೆ ಬ್ರಹ್ಮ ಬರೆದ ಹಣೆ ಬರವನ್ನು ಯಾರ ಕೈಲಿಂದನೂ ತಿದ್ಲಿಕ್ಕಾಗಲ್ಲ. ಅವನು ಸೃಷ್ಟಿಕರ್ತ. ಈ ಪತ್ರಕರ್ತ ಎದಕ್ಕೆ ಬರೀತಾನೆ ಅಂತಂದ್ರೆ ಈ ಸಮಾಜದ ಹಣೆ ಬರಹ ಬದಲಾಗಬೇಕಂತ ಬರೀತಾನೆ ಈ ಪತ್ರಕರ್ತ. ಈ ಪತ್ರಕರ್ತ ಯಾಕೆ ಬರೀತಾನಂದ್ರೆ ಸಮಾಜದ ನೋವಿಗೆ ಮಿಡಿಯುತ್ತೆ ಅವನ ಮನ, ಸಮಾಜದ ಡಂಬಾಚಾರ ಕಂದಾಚಾರಕ್ಕೆ ಅವನ ಮನ ಮಿಡಿಯುತ್ತೆ, ಸಮಾಜದಲ್ಲಿ ಕಾಣುವಂತ ಭ್ರಷ್ಟಾಚಾರಕ್ಕೆ ಅವನ ಮನ ಮಿಡಿಯುತ್ತೆ. ಅವನು ಮಿಡಿದು ತನ್ನ ಸಂಸಾರ ಕುಟುಂಬ ಎಲ್ಲಕ್ಕಿಂತ ಮೊದಲು ಯಾವುದು ಅಂದ್ರೆ ಸಮಾಜ ಅಂತ ಬರೀತಾನಲ್ಲ, ಅವನು ನಿಜಕ್ಕೂ ಕೂಡ ಸೃಷ್ಟಿಗಿಂತನೂ ಕರ್ತನಿಗಿಂತನೂ ಕೂಡ ಬಹಳ ಶ್ರೇಷ್ಠ ವ್ಯಕ್ತಿ ಯಾರಂದ್ರೆ ಪತ್ರಕರ್ತ ಎನ್ನುವಂಥ ಭಾವನೆ ನಮ್ದು. ಹಾಗಾಗಿ ಇವತ್ತು ನಮ್ಮ kudligi ತಾಲೂಕಿನ ಎಲ್ಲ ಪತ್ರಕರ್ತರು ನಿಜಕ್ಕೂ ಕೂಡ ನಾನು ಭಾಳ ಜನ ನನಗೆ ಒಡನಾಟ, ಅವರೆಲ್ಲರೂ ಕೂಡ ನಮ್ಮನ್ನ ಯಾರೇ ತಪ್ಪು ಮಾಡಿರ್ಲಿ, ಯಾರೇ ಇದನ್ನು ಮಾಡಲಿ, ಒಂದು ಕಡೆ ಬರೆಯಂಗಿಲ್ಲ, ಎಲ್ಲದನ್ನೂ ಬರೀತಾರೆ. ಅವ್ರಿಗೆ ದೇವರು ಭಗವಂತ ಒಳ್ಳೇದು ಮಾಡಲಿ. ಆಮೇಲೆ ಬಂಗ್ಲೆ ಮಲ್ಲಿಕಾರ್ಜುನ್ ಅವರು ಸ್ವಾಮೀಜಿಯವರು ಹೇಳಿದ್ರೆ ಕೇಳ್ತಾರೆ ಅಂತ, ಸ್ವಾಮೀಜಿಯವರು ಹೇಳಿದ್ರೆ ಕೇಳ್ತಾರೆ ಅಂದ್ರೆ.
ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಯನ್ನು ಆಡಿರ್ತಕ್ಕಂಥ ಕರ್ನಾಟಕ ಕಾರ್ಯನಿರತರ ಪತ್ರಕರ್ತರ ಧ್ವನಿಯ ರಾಜ್ಯಾಧ್ಯಕ್ಷರು ಮತ್ತು ಆತ್ಮೀಯರಾಗಿರ್ತಕ್ಕಂಥ ಬಂಗ್ಲೆ ಮಲ್ಲಿಕಾರ್ಜುನ್ರವರೇ, ಹಾಗೂ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಈ ಒಂದು ಪತ್ರಕರ್ತರ ಧ್ವನಿಯ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಬಾಣದ ಶಿವಮೂರ್ತಿ ಅವರೇ ಮತ್ತು ಅವರ ಎಲ್ಲ ಪದಾಧಿಕಾರಿಗಳವರೇ, ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷ ಉಪನ್ಯಾಸ ನೀಡಿರ್ತಕ್ಕಂಥ ಸಹೋದರಿ ರೂಪಾ ಶೆಟ್ಟಿ ಅವರೇ, ಹಾಗೂ ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡಿರ್ತಕ್ಕಂಥ ಆತ್ಮೀಯರು ಆಗಿರ್ತಕ್ಕಂಥ ತಾಲೂಕು ಶರಣ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿರ್ತಕ್ಕಂಥ ಸಾಹಿತಿಗಳಾದಂಥ ರವಿಕುಮಾರ್ ಸರ್ ಅವರೇ, ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಸನ್ಮಾನಿತರಾದಂಥ ಎಲ್ಲ ಸನ್ಮಾನಿತರೇ ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಈ ಒಂದು ಜ್ಞಾನಮಂಟಪ ಶಾಲೆಯ ಮುದ್ದು ಮಕ್ಕಳೇ, ಇವತ್ತಿನ ದಿವಸ ಈ ಒಂದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ವತಿಯಿಂದ ಈ ಒಂದು ವಿಶ್ವ ಪತ್ರಿಕಾ ದಿನಾಚರಣೆಯನ್ನ ಈ ಜ್ಞಾನಮಂಟಪ ಶಾಲೆಯಲ್ಲಿ ಏರ್ಪಡಿಸಿರ್ತಕ್ಕಂಥದ್ದು ಬಹಳಷ್ಟು ಸಂತೋಷದ ವಿಚಾರ. ಈಗಾಗಲೇ ಪರಿಹಾರ ನೀಡ್ತಕ್ಕಂಥ ಪತ್ರಕರ್ತರಿಗೆ ಅವರ ಒಂದು ಸಮಸ್ಯೆಗೆ ಇವತ್ತು ಪರಿಹಾರ ಸಿಗದೇ ಇರತಕ್ಕಂಥದ್ದು ಭಾಳಷ್ಟು ವಿಪರ್ಯಾಸ. ಅಂಥ ಒಂದು ಪತ್ರಕರ್ತರ ಒಂದು ಸಮಸ್ಯೆಗಳಿಗೆ ಸರ್ಕಾರ ಭಾಳಷ್ಟು ಬೇಗ ಸ್ಪಂದಿಸುವುದರ ಮುಖಾಂತರ, ಆ ಒಂದು ಪತ್ರಕರ್ತರ ಬೇಡಿಕೆಗಳನ್ನು ಈಡೇರಿಸುವುದರ ಮುಖಾಂತರ ಆ ಪತ್ರಕರ್ತರು ಭಾಳಷ್ಟು ಉತ್ಸಾಹದಿಂದ ಆ ತಮ್ಮ ಭಾಗದಲ್ಲಿರ್ತಕ್ಕಂಥ ಸಮಸ್ಯೆಗಳಿರ್ಬೋದು, ತಮ್ಮ ಭಾಗದ ಮಹತ್ವಗಳನ್ನು, ವಿಶೇಷ ವ್ಯಕ್ತಿಗಳನ್ನು ಮತ್ತು ಸಾಧಕರನ್ನು ಗುರುತಿಸಿ ನಾಡಿಗೆ ಪರಿಚಯಿಸ್ತಕ್ಕಂಥ ಒಂದು ಕೆಲಸ ಮಾಡೋದಕ್ಕೆ ಅವರಿಗೆ ಸಹಕಾರವನ್ನು ಸರ್ಕಾರ ಸವಲತ್ತುಗಳನ್ನು ಕೊಡೋದ್ರ ಮುಖಾಂತರ ನೀಡಬೇಕಂತದ್ದು ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡುತ್ತಾ ನಾವು ಸಹ ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಅಂಥ ಒಂದು ಪತ್ರಕರ್ತರ ಒಂದು ಜೀವನ ಭಾಳಷ್ಟು ಸುಖಮಯವಾಗಿ ನಡೆಯಲಿ ಮುಂದಿನ ದಿನಮಾನಗಳಲ್ಲಿ, ಅವರ ಒಂದು ಬೇಡಿಕೆಗಳು ಆದಷ್ಟು ಶೀಘ್ರದಲ್ಲಿ ಈಡೇರಲಿ, ಸರ್ಕಾರದಿಂದ ಈಡೇರಲಿ ಅಂತಂದು ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸುತ್ತಾ, ಮತ್ತು ವಿದ್ಯಾರ್ಥಿಗಳಿಗೆ ನಮ್ಮ ಉಪನ್ಯಾಸ ನೀಡಿರ್ತಕ್ಕಂಥ ಕುಮಾರಿ ರೂಪಾ ಶಿಂತ್ರಿ ಅವರು ಭಾಳಷ್ಟು ಒಳ್ಳೆಯ ಮಾತುಗಳನ್ನು ಹೇಳಿದ್ದಾರೆ. ಅವರ ಒಂದು ಸಂಸ್ಕಾರವನ್ನು ಕಲಿತರೆ ಮಾತ್ರ ಅವರು ಮುಂದೆ ಉತ್ತಮವಾದಂಥ ವ್ಯಕ್ತಿಗಳಾಗಲಿಕ್ಕೆ ಸಾಧ್ಯ. ಸಂಸ್ಕಾರದ ಕೊರತೆ ಇರೋದ್ರಿಂದ ಇವತ್ತು ವೃದ್ಧಾಶ್ರಮಗಳ ಸಂಖ್ಯೆ ಜಾಸ್ತಿ ಆಗ್ತಕ್ಕಂಥದ್ದು ಭಾಳಷ್ಟು ವಿಷಾದನೀಯ ಅನ್ನೋ ಮಾತನ್ನು ಸಹ ಹೇಳಿರ್ತಕ್ಕಂಥದ್ದು ಭಾಳಷ್ಟು ವಿಷಾದನೀಯ ವಿಚಾರ. ಯಾಕಂದರೆ ನಮಗೆ ನಮ್ಮನ್ನು ಎತ್ತು ಮತ್ತು ಸಾಕಿ ಸಲಹಿದಂಥ ತಂದೆ ತಾಯಿಗಳನ್ನು ನಾವು ಅವರ ಕೊನೆಯ ಕಾಲಘಟ್ಟದಲ್ಲಿ ನಾವು ಅವ್ರನ್ನ ಸಾಕದೆ ವೃದ್ಧಾಶ್ರಮಗಳಿಗೆ ಬಿಡ್ತಕ್ಕಂಥದ್ದು ಭಾಳಷ್ಟು ವಿಷಾದನೀಯ ವಿಚಾರ. ಅಂಥ ಒಂದು ವೃದ್ಧಾಶ್ರಮಗಳ ಸಂಖ್ಯೆ ಕಡಿಮೆ ಆಗಬೇಕಂದ್ರೆ ವಿದ್ಯಾರ್ಥಿಗಳಲ್ಲಿ ಈಗಲಿಂದಲೇ ಸಹ ಸಂಸ್ಕಾರದ ಒಂದು ಶಿಕ್ಷಣವನ್ನು ಕೊಡ್ತಕ್ಕಂಥದ್ದು ಭಾಳಷ್ಟು ಅವಶ್ಯಕತೆ ಇದೆ. ಅಂಥ ಒಂದು ನಿಟ್ಟಿನಲ್ಲಿ ಶಿಕ್ಷಕರು ಅಂಥ ಒಂದು ಸಂಸ್ಕಾರಯುತ ಶಿಕ್ಷಣವನ್ನು ಕೊಡೋದ್ರ ಮೂಲಕ ಆ ಉತ್ತಮವಾದಂಥ ವಿದ್ಯಾರ್ಥಿಗಳನ್ನು ತಯಾರು ಮಾಡಲಿ ಅಂತಂದು ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡುತ್ತಾ, ಮತ್ತು ಈ ಒಂದು ಜ್ಞಾನಮಂಟಪ ಶಾಲೆ ಭಾಳಷ್ಟು ಉತ್ತಮವಾದಂಥ ರೀತಿಯಲ್ಲಿ ಈ ನಾಡಿಗೆ ತನ್ನದೇ ಆದಂಥ ಶೈಕ್ಷಣಿಕ ಕೊಡುಗೆಯನ್ನು ಕೊಡೋದ್ರ ಮುಖಾಂತರ ಈ ಒಂದು ನಾಡಿನಲ್ಲಿ ಒಂದು ಶೈಕ್ಷಣಿಕ ಕ್ರಾಂತಿಯನ್ನು ಮಾಡ್ತಕ್ಕಂಥದ್ದು ಭಾಳಷ್ಟು ಸಂತೋಷದ ವಿಚಾರ. ಅಂಥ ಒಂದು ಸಂಸ್ಥೆಯನ್ನು ಕಟ್ಟಿ ಬೆಳೆಸಿದಂಥ ಆತ್ಮೀಯರಾಗಿರ್ತಕ್ಕಂಥ ಉಮೇಶ್ ಅಣ್ಣವರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸೋದ್ರ ಮುಖಾಂತರ ಅವರ ಮುಂದಿನ ದಿನಮಾನಗಳಲ್ಲಿ ಆ ಸಂಸ್ಥೆ ವತಿಯಿಂದ ಇನ್ನೂ ಹೆಚ್ಚಿನ ಉತ್ತಮವಾದಂಥ ತರಗತಿಗಳು ನಡೆದು ಉತ್ತಮವಾದಂಥ ಮಕ್ಕಳನ್ನು ನಾಡಿಗೆ ಕೊಡ್ತಕ್ಕಂಥ ಶಿಕ್ಷಣವನ್ನು ಈ ಒಂದು ಸಂಸ್ಥೆ ಮುಖಾಂತರ ಕೊಡಲಿ ಅಂತಂದು ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸುತ್ತಾ, ಈ ಒಂದು ಕಾರ್ಯನಿರತ ಪತ್ರಕರ್ತರ ಧ್ವನಿ ವತಿಯಿಂದ ಬರೀ ಪತ್ರಿಕಾ ದಿನಾಚರಣೆಯನ್ನು ಒಂದು ಮಾತ್ರ ಆಚರಿಸದೆ ಈ ಭಾಗದ ಸಾಧಕರನ್ನು ಗುರುತಿಸ್ತಕ್ಕಂಥದ್ದು ಬಹಳಷ್ಟು ಸಂತೋಷದ ವಿಚಾರ. ಯಾಕಂದರೆ ನಮ್ಮ ರವಿಕುಮಾರ್ ಸರ್ ಹೇಳಿದಂತೆ ಈ ಒಂದು kudligi taluk ತನ್ನದೇ ಆದಂಥ ಉತ್ತಮವಾದಂಥ ಇತಿಹಾಸವನ್ನು ಉಳ್ತಕ್ಕಂಥ ಒಂದು ತಾಲೂಕಾಗಿರ್ತಕ್ಕಂಥದ್ದು. ಈ ಒಂದು ತಾಲೂಕಿನಲ್ಲಿ ಒಂದು ಪಂಡಿತ ಪರಂಪರೆಗೆ ಇವತ್ತು ರಾಜ್ಯಕ್ಕೆ ಉತ್ತಮವಾದಂಥ ಕೊಡುಗೆಯನ್ನು ಕೊಟ್ಟಂಥ ಪಂಡಿತ ಪರಂಪರೆ ನಮ್ಮ ತಾಲೂಕಿನಲ್ಲಿರ್ತಕ್ಕಂಥದ್ದು ಮತ್ತು ಶಿಕ್ಷಣದ ಒಂದು ಕ್ರಾಂತಿಯನ್ನು ಮಾಡಿರ್ತಕ್ಕಂಥದ್ದು ನಮ್ಮ ತಾಲೂಕು. ಇವತ್ತು ನಮ್ಮ ತಾಲೂಕಿನಲ್ಲಿ ಶತಮಾನಗಳ ಹಿಂದೆಯೇ ಸಹ ಈ ಒಂದು ಶೈಕ್ಷಣಿಕ ಕ್ರಾಂತಿಯನ್ನು ಪ್ರಾರಂಭ ಮಾಡೋದ್ರ ಮುಖಾಂತರ ಈ ನಾಡಿನಲ್ಲಿ ಪಂಡಿತ ಪರಂಪರೆ ಇರ್ಬೋದು, ಸಾಹಿತ್ಯಿಕ ಪರಂಪರೆಗೆ ತನ್ನದೇ ಆದಂಥ ಕೊಡುಗೆಯನ್ನು ಕೊಟ್ಟಂಥ ತಾಲೂಕು ನಮ್ಮ kudligi taluk. ಅಂಥ ಒಂದು ತಾಲೂಕಿನ ಇತಿಹಾಸವನ್ನು ನಮ್ಮ ಮಕ್ಕಳು ಭಾಳಷ್ಟು ತಿಳ್ಕೊಳ್ತಕ್ಕಂಥ ಅವಶ್ಯಕತೆ ಇರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಶಿಕ್ಷಕರು ಸಹ ನಮ್ಮ ತಾಲೂಕಿನ ಮಹಿಮೆ ಇತಿಹಾಸ ಇತಿಹಾಸವನ್ನು ತಿಳಿಸುವುದರ ಮುಖಾಂತರ ಆ ವಿದ್ಯಾರ್ಥಿಗಳಿಗೆ ಉತ್ತಮವಾದಂಥ ಸಂಸ್ಕಾರಯುತ ಶಿಕ್ಷಣವನ್ನು ಕೊಡ್ತಕ್ಕಂಥದ್ದಾಗಲಿ ಅಂತದ್ದು ಈ ಸಂದರ್ಭದಲ್ಲಿ ಹಾರೈಸುತ್ತಾ, ಈ ಒಂದು ಕಾರ್ಯನಿರತ ಪತ್ರಕರ್ತರ ಧ್ವನಿಯ ರಾಜ್ಯಾಧ್ಯಕ್ಷರು ಬಂಗ್ಲೆ ಮಲ್ಲಿಕಾರ್ಜುನ್ ಅವರು ಬಹಳಷ್ಟು ಶ್ರಮವಹಿಸಿ ಈ ಒಂದು ಸಂಘಟನೆಯನ್ನು ಕಟ್ಟಿರ್ತಕ್ಕಂಥದ್ದು. ಕಟ್ಟುವುದರ ಮುಖಾಂತರ ಆ ಒಂದು ಪತ್ರಕರ್ತರ ಒಂದು ಕಷ್ಟ ಕಾರ್ಪಣ್ಯಗಳಿಗೆ ತುಂಬ ಹೋರಾಟ ಮಾಡೋದ್ರ ಮೂಲಕ ಒಂದು ಸಮಸ್ಯೆಗಳಿಗೆ ಪರಿಹಾರ ನೀಡತಕ್ಕಂಥ ನಿಟ್ಟಿನಲ್ಲಿ ಬಹಳಷ್ಟು ಪ್ರಯತ್ನವನ್ನು ಮಾಡ್ತಕ್ಕಂಥವರಾಗಿದ್ದಾರೆ. ಅವರ ಒಂದು ನೇತೃತ್ವದಲ್ಲಿ ಈ ಒಂದು ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘ ಬಹಳಷ್ಟು ಉತ್ತಮವಾದಂಥ ರೀತಿಯಲ್ಲಿ ಬೆಳವಣಿಗೆ ಆಗಲಿ. ನಮ್ಮ ತಾಲೂಕಿನ ಎಲ್ಲ ಪತ್ರಕರ್ತರು ಸಹ ತಮ್ಮ ತಾಲೂಕಿನ ಎಲ್ಲರೊಂದಿಗೂ ಸಹ ಉತ್ತಮವಾದಂಥ ಸಂಬಂಧ ಹೊಂದಿಕೊಳ್ಳೋದ್ರ ಮುಖಾಂತರ ಎಲ್ಲರೊಂದಿಗೆ ಉತ್ತಮವಾದಂಥ ರೀತಿಯಲ್ಲಿ ನಡ್ಕೊಂಡು ಬಂದು ಈ ಒಂದು ಸಂಘಟನೆಯನ್ನು ಉತ್ತಮ ರೀತಿಯಲ್ಲಿ ಬೆಳೆಸಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸುತ್ತಾ, ಈ ಒಂದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆ ವತಿಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನು ಆಹ್ವಾನಿಸುವುದರ ಮುಖಾಂತರ, ಈ ಒಂದು ಸಾಧಕರಿಗೆ ಗೌರವಿಸ್ತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವುದರ ಮುಖಾಂತರ, ಈ ಒಂದು ಕಾರ್ಯಕ್ರಮದಲ್ಲಿ ಎರಡು ವಿಚಾರಗಳನ್ನು ವಿನಿಮಯ ಮಾಡಿಕೊಳ್ಳಲು ಅವಕಾಶ ಮಾಡಿಕೊಟ್ಟಂಥ ಈ ಒಂದು ಪತ್ರಕರ್ತರ ಧ್ವನಿಯ ಎಲ್ಲ ಪದಾಧಿಕಾರಿಗಳಿಗೆ ನಮ್ಮ ಶ್ರೀಮಠದ ವತಿಯಿಂದ ಮತ್ತು ವೈಯಕ್ತಿಕವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ನನ್ನ ಒಂದೆರಡು ಮಾತುಗಳಿಗೆ ವಿರಾಮವನ್ನು.